ರಾಜ್ಯ ರಾಜಕೀಯದಲ್ಲಿ ಮೂಡಾ ಜಟಾಪಟಿ ದೊಡ್ಡ ಮಟ್ಟಕ್ಕೆ ನಡೀತಾ ಇದೆ. ಮೂಡಾ ಬಗ್ಗೆ ಮೊದಲು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉತ್ತರವನ್ನ ಕೊಡ್ಲಿ ಅಂತ ಹೇಳಿ ಕೇಂದ್ರ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿ ಆಗ್ರಹವನ್ನ ಮಾಡಿದ್ದಾರೆ. ತಾಕತ್ತಿದ್ರೆ ಇದಕ್ಕೆ ಸಿಎಂ ಉತ್ತರವನ್ನ ಕೊಡ್ಲಿ, ಶಿವಕುಮಾರ್ ಹಾಗೇನೆ ಸಿದ್ದರಾಮಯ್ಯನವರೇ ಉತ್ತರವನ್ನ ನೀಡಿ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೂಡಾ ಬಗ್ಗೆ ಸಿದ್ದರಾಮಯ್ಯ ಮೊದಲು ಉತ್ತರವನ್ನ ಕೊಡ್ಲಿ, ತಾಕತ್ತಿದ್ರೆ ಸಿದ್ದರಾಮಯ್ಯ ಉತ್ತರವನ್ನ ನೀಡಲಿ, ಶಿವಕುಮಾರ್ ಹಾಗೇನೆ ಸಿದ್ದರಾಮಯ್ಯನವರೇ ಉತ್ತರವನ್ನ ನೀಡಿ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿ ಅವರು ಈ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಮೂಡಾ ಜಟಾಪಟಿ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಮಟ್ಟಕ್ಕೆ ನಡೀತಾ ಇರುವಂಥದ್ದು. ಈ ಸಂಬಂಧ ಪ್ರಹ್ಲಾದ್ ಜೋಶಿ ಅವರು ಕೂಡ ಮಾತನಾಡಿದ್ರು. ಮೂಡಾ ಬಗ್ಗೆ ಸಿದ್ದರಾಮಯ್ಯ ಮೊದಲು ಉತ್ತರವನ್ನು ಕೊಡಲಿ, ತಾಕತ್ತಿದ್ರೆ ಸಿದ್ದರಾಮಯ್ಯ ಉತ್ತರವನ್ನು ನೀಡಲಿ, DCM DK Shivakumar ಹಾಗೇನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಉತ್ತರವನ್ನು ನೀಡಿ ಅಂತೇಳಿ ಆಗ್ರಹವನ್ನು ಮಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಈ ರೀತಿಯಾಗಿ ಆಗ್ರಹವನ್ನು ಮಾಡಿರುವಂಥದ್ದು. ಒಟ್ಟಿನಲ್ಲಿ ರಾಜ್ಯ ರಾಜಕೀಯದಲ್ಲಿ ಮೂಡಾ ಜಟಾಪಟಿ ದೊಡ್ಡ ಮಟ್ಟಕ್ಕೆ ನಡೀತಾ ಇದೆ.
ಎಲ್ಲ ಸೇರ್ಕೊಂಡು
ವಿಷಯಾಂತರ ಬೇಜವಾಬ್ದಾರಿತನದಿಂದ ಮಾತನಾಡುವುದು ಬೇಡ, ಉತ್ತರ ಕೊಡದೆ ಆರೋಪ ಮಾಡೋದು ಸಿಎಂ ಅವರ ಶೈಲಿ. ಬೇರು ಸಮೇತ ರಾಜಕೀಯ ಭ್ರಷ್ಟಾಚಾರ ಕಿತ್ತೆಸೆಯಬೇಕಿದೆ. ತರಾತುರಿಯಲ್ಲಿ ಕೋವಿಡ್ ಹಗರಣದ ವರದಿಯನ್ನ ಮಾಡಲಾಗ್ತಾ ಇದೆ.
ನಾವು NDRFನ ತಂದಿದ್ದೀವಿ.
ಸಿದ್ದರಾಮಯ್ಯ ಒಂದಕ್ಕೆ ಉತ್ತರ ಕೊಡಲಿಲ್ಲ, DK ಶಿವಕುಮಾರ್ ಅವರು ಕೂಡ ಉತ್ತರವನ್ನ ಕೊಡಲಿಲ್ಲ.
ಟೀಮ್, ಅವ್ರ ಟೀಮ್, ಸೆಂಟ್ರಲ್ ಟೀಮ್.
ಹಾಗೆಯೇ DCM DK Shivakumar ಅವರಿಗೂ ಕೂಡ ಕೆಲವೊಂದು ಪ್ರಶ್ನೆಗಳನ್ನು ಮುಂದಿಟ್ಟಿದ್ದಾರೆ ಕೇಂದ್ರ ಸಚಿವರಾಗಿರುವಂಥ ಪ್ರಹ್ಲಾದ್ ಜೋಶಿ ಅವರು. ಯಾಕೆ ಉತ್ತರವನ್ನ ಕೊಡ್ತಾ ಇಲ್ಲ, ವಿಷಯಾಂತರ ಮಾಡ್ತಾ ಇದ್ದಾರೆ, ಇವರೆಲ್ಲ ಸೇರಿಕೊಂಡು ಅತ್ಯಂತ ಬೇಜವಾಬ್ದಾರಿತನದಿಂದ ಮಾತನಾಡೋದು ಸರಿಯಲ್ಲ, 21ನೇ ಶತಮಾನಕ್ಕೆ ಬಹುದೊಡ್ಡ ಸಾಧನೆ ಮಾಡಲಿಕ್ಕೆ ಹೊರಟಿದ್ದೇವೆ ಅನ್ನೋದಾಗಿ ಹೇಳಿಕೆಯನ್ನು ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವರಾಗಿರುವಂಥ ಪ್ರಹ್ಲಾದ್ ಜೋಶಿ ಅವರು ಕೊಟ್ಟಿದ್ದಾರೆ.
ಏನಾಗಿದೆ ಅಂದ್ರೆ, ಯಾವ ಪ್ರಶ್ನೆಗೂ ತಮಗೆ ಅನುಕೂಲ ಇರಲಾರದಂಥ ಪ್ರಶ್ನೆಗಳಿಗೆ ಉತ್ತರ ಕೊಡಲಾರದೆ ಹೊಸ ಆರೋಪ ಮಾಡ್ಕೊಂಡು ಹೋಗೋದು ಸಿದ್ದರಾಮಯ್ಯನವ್ರದ್ದು ಹೊಸ ಸ್ಟೈಲ್. ಉತ್ತರ ಕೊಟ್ಟಿಲ್ಲ, ಒಂದು ಕಡೆ ಉತ್ತರ ಕೊಟ್ಟರಿ ಸಿದ್ದರಾಮಣ್ಣ ನೀವು DK ಅವರ ಯಾಕೆ ಉತ್ತರ ಕೊಡ್ತಿಲ್ಲ? ಉತ್ತರ ಇಲ್ಲ ಅವ್ರ ಕಡೆ. ಅದಕ್ಕೆ ಡಿವೇಟ್ ಮಾಡ್ಲಿಕ್ಕೆ ಈ ರೀತಿ ಅತ್ಯಂತ ಬೇಜವಾಬ್ದಾರಿತನವಾಗಿ ಮಾತನಾಡುವಂಥದ್ದು. 21ನೇ ಶತಮಾನಕ್ಕೆ ಭಾರತ ಬಹುದೊಡ್ಡ ಸಾಧನೆಯನ್ನು ಮಾಡ್ಲಿಕ್ಕೆ ಹೊಂಟಂಥ ಸಂದರ್ಭದಲ್ಲಿ ನಾವು ಬೇರು ಸಹಿತವಾಗಿ ಈ ಪೊಲಿಟಿಕಲ್ ಕರಪ್ಷನ್ ಅನ್ನು ಕಿತ್ತಿ ಎಸೆಯಬೇಕಾಗಿದೆ. ಹಾಗಾಗಿ ಯಾವುದೇ ವಿಷಯ ಅಕಸ್ಮಾತ್ ಆಗಿ ಕೋವಿಡ್ದಲ್ಲಿ ಆಗಿದೆ, ಕೋವಿಡ್ದಾಗ ಆಕ್ಷನ್ ತಗೋಬೇಕಾಗಿತ್ತು 1.5 ವರ್ಷದೊಳಗೆ. ಈಗ ಆ ಮೈಕಲ್ ಕುನ್ನಾ ಅವ್ರನ್ನ ಕರ್ಕೊಂಬಂದು ತರಾತುರಿಯಲ್ಲಿ ವರದಿಯನ್ನು ಕೊಡಿಸಿ ನಿಮ್ದು ಬಿಚ್ಚಿಡ್ತೀನಿ, ನಿಮ್ದು ಬಿಚ್ಚಿಡ್ತೀನಿ, ಬಿಚ್ಚಿಡಲ್ಲ ಯಾವ ಬೇಡ ನೀವು ಬಿಚ್ಚಿಡಾಕ ಇಟ್ಟು ದಿವಸ ಆಗ್ಬೇಕಂತ ನಿಮ್ಗೆ. ಮತ್ತೆ ಈ ಪರಸ್ಪರ ಬಿಚ್ಚಿಡುವ ಹೆದರಿಕೆಯಿಂದ ನೀವು ಭಾರತೀಯ ಜನತಾ ಪಾರ್ಟಿಯ ಬಾಯಿಯನ್ನು ಬಂದ್ ಮಾಡ್ತೀರಿ. ಏನಾಗಿದೆ ಅಂದ್ರೆ, ಯಾವ ಪ್ರಶ್ನೆಗೂ ತಮಗೆ ಅನುಕೂಲ ಇರಲಾರದಂಥ ಪ್ರಶ್ನೆಗಳಿಗೆ ಉತ್ತರ ಕೊಡಲಾರದೆ ಹೊಸ ಆರೋಪ ಮಾಡ್ಕೊಂಡು ಹೋಗೋದು ಸಿದ್ದರಾಮಯ್ಯನವ್ರದ್ದು ಹೊಸ ಸ್ಟೈಲ್. ಉತ್ತರ ಕೊಟ್ಟಲ್ಲ ಒಂದು ಕರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.